ಕರ್ತನಾದ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಗೌರಿ ಅಂತೇಳಿ. ನಮ್ಮ ಯಜಮಾನ್ರ ಹೆಸರು ಸೋಮಶೇಖರ್ ಅಂತ. ನಾವು ಕುಟುಂಬವಾಗಿ ಹೆಜ್ಜಾಲ ಗ್ರಾಮದಲ್ಲಿ ನಾವು ವಾಸ ಮಾಡ್ತಾಯಿದ್ದೀವಿ. ನಾವು ಹೇಗೆ ಯೇಸು ಸ್ವಾಮಿನ ಕಂಡುಕೊಂಡು ಅಂತ ಹೇಳಿದ್ರೆ, ನನಗೆ ದೆವ್ವದ ಕಾಟ ಇತ್ತು. ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೊರಗಡೆ ಕೆಲಸ ಮಾಡ್ಬೇಕಾದ್ರೆ ನಾನು ಸಂತೋಷವಾಗಿ ಎಲ್ಲ ಜೊತೆಲಿ ನಗ್ನಗ್ತಾ ಕೆಲಸ ಮಾಡ್ತಾಯಿದ್ದೆ. ಆದರೆ ಮನೆ ಒಳಗಡೆ ಚಿಕ್ಕ ಮನೆ, ಆ ಮನೆ ಒಳಗಡೆ ನಾನು ನಮ್ಮ ಯಜಮಾನ್ರು ಕುಟುಂಬವಾಗಿ ನಾವು ವಾಸ ಮಾಡಬೇಕಾದ್ರೆ ನನಗೆ ರಾತ್ರಿ ಸಮಯದಲ್ಲಾಗ್ಬೋದು ಹಗಲಲ್ಲಾಗ್ಬೋದು ನನಗೆ ತುಂಬ ಭಯ ಪಡ್ತಾಯಿದೆ. ಯಾಕಂದರೆ ರಾತ್ರಿ ಸಮಯದಲ್ಲಿ ನಾವು ಮಲಗಿರ್ಬೇಕಂದ್ರೆ ದೆವ್ವದ ಹೋರಾಟ ಅದು ನನಗೆ ತುಂಬ ಹಿಂಸೆ ಕೊಡ್ತಾಯಿತ್ತು. ಯಾರಿಗೂ ಹೇಳ್ಕೊಳ್ಳೋಕ್ಕಾಗದೆ ತುಂಬ ಕಷ್ಟಪಡ್ತಾಯಿದ್ದೆ. ಹಂಗಿರ್ಬೇಕಂದ್ರೆ ಅನೇಕ ಜನರು ಯಾರು ಏನೆಲ್ಲ ಹೇಳ್ತಾರೆ, ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ಅಲ್ಲಿಗೆ ಹೋಗೋದು, ಮತ್ತು ಕಾಯಿಗಳನ್ನ ಮಂತ್ರಿಸಿ ಕಾಯಿಗಳನ್ನ ತಗೊಬಂದು ಮನೇಲಿ ಕಟ್ಟೋದು, ಮತ್ತು ಮಲಗಿರ್ಬೇಕಾದ್ರೆ ಇರುವಂಥ ಸ್ಥಳಗಳಲ್ಲಿ ಅದನ್ನ ಇಟ್ಕೊಂಡು ನಿಂಬೆಹಣ್ಣುಗಳನ್ನೆಲ್ಲ ಇಟ್ಕೊಳ್ಳೋದು, ಆ ಥರ ಎಲ್ಲ ಮಾಡಿದ್ರೂ 15-20 ಸಾವಿರ ಖರ್ಚು ಮಾಡಿದ್ರು ನನಗೇನಾಗ್ತಾಯಿಲ್ಲ, ಎಲ್ಲೂ ನನಗೆ ಸಮಾಧಾನ ಸಿಗ್ತಾ ಇರಲಿಲ್ಲ. ಒಂದಿನ ಎರಡು ದಿನ ಸಮಾಧಾನವಾಗಿ ನಿದ್ದೆ ಮಾಡಿದ್ರು ಮತ್ತೆ ಅದೇ ಭಯ. ಹಿಂಗಿರ್ಬೇಕಂದ್ರೆ ನನಗೆ ಯಾರೋ ಒಬ್ಬರು ನಮ್ಮ ಸ್ವಂತದವರೇ ಯೇಸು ಸ್ವಾಮಿ ಬಗ್ಗೆ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನಮ್ಮನೆ ದೇವರು ನಮಗೆ ಹೆಚ್ಚು, ನಾವು ಯೇಸು ಸ್ವಾಮಿನ ನಂಬಲ್ಲ ಅಂತ ಹೇಳ್ದೋ. ಆದರೂ ಅವರು ಮತ್ತೆ ಒಂದು ಸಾರಿ ನಾನು ಯಾವಾಗ ಸತ್ತೋಗ್ತೀನೋ, ನಾನು ಬದುಕಬೇಕು ಅನ್ನುವಂಥ ಆಸೆಯಿಂದಲೂ ಸತ್ತೋಗ್ತೀನಿ ಅನ್ನುವಂಥ ಭಯದಿಂದಲೂ ನಾನೇನು ಮಾಡಿದೆ, ಅವ್ರಿಗೆ ನನಗೆ ನಡೆಯುವಂಥ ಕಷ್ಟ ಎಲ್ಲನೂ ಅವ್ರಿಗೆ ಹೇಳ್ಕೊಂಡೆ. ಆವಾಗ ಅವ್ರೇನು ಮಾಡಿದ್ರು, ಒಂದು ಸ್ವಲ್ಪ ದಿನ ನಮ್ಮ ಮನೇಲಿ ಇರಮ್ಮ ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಒಂದು ತಿಂಗಳು ಇರಿಸ್ಕೊಂಡು ನನಗೆ ಚರ್ಚಿಗೆ ಕರ್ಕೊಂಡು ಹೋಗೋದು, ಪ್ರೇಯರ್ ಮಾಡಿಸೋದು, ಆ ಥರ ಎಲ್ಲ ಮಾಡಿದ್ರು. ನಾನು ಆದರೂ ಸರಿ ಎರಡು ಮಾಡೋಣ ಅಂತ ಹೇಳಿ ಅವ್ರ ಜೊತೇಲಿ ಇದ್ದು ಚರ್ಚಿಗೆ ಹೋಗ್ತಾಯಿದ್ದೆ. ಚರ್ಚಿಗೆ ಹೋಗ್ತಾ ಇರ್ಬೇಕಾದ್ರೆ ನನಗೆ ಸಮಾಧಾನ ಅನ್ನಿಸ್ತು. ಚರ್ಚಿಗೆ ಹೋಯ್ತಾ ಮತ್ತೆ ನಾವು ಇವಾಗ ಊರಿಗೆ ಹೋಗಬೇಕು, ಎಲ್ಲಿ ಚರ್ಚಿಗೆ ಹೋಗೋದು ಅಂತ ಗೊತ್ತಿಲ್ಲದೇ ಇರಬೇಕಾದ್ರೆ ನಾವೇ ಬಂದು ನಮ್ಮ ಯಜಮಾನ್ರು ಬಂದು ಒಂದು ಸಮಸ್ತ ದೇಶಗಳ ಪ್ರಾರ್ಥನಾ ಮಂದಿರ ಆ ಸಭೆಗೆ ಬಂದ್ಬಿಟ್ಟು ಪಾಸ್ಟ್ರ್ ಅಂತ ಗೊತ್ತಿಲ್ಲದೇ ನಮ್ಮ ಯಜಮಾನ್ರು ಯಾರೋ ಚರ್ಚಿಗೆ ಬರೋರೇನೆ ಅಂತ ಹೇಳಿ ಅವ್ರ ಹತ್ರ ನಾವು ಚರ್ಚಿಗೆ ಬರ್ಬೋದಾ ಅಂತ ಹೇಳಿ ನಮ್ಮ ಯಜಮಾನ್ರು ಕೇಳಿದ್ರು. ಅವರು ಬನ್ನಿ ಸರ್ ಅಂತ ಹೇಳಿದ್ಮೇಲೆ ಮಾರನೇ ವಾರನೇ ನಾವು ಕುಟುಂಬವಾಗಿ ಚರ್ಚಿಗೆ ಬಂದು, ಆ ಚರ್ಚಿಗೆ ಬರುವಂಥ ಸಮಯದಲ್ಲಿ ನಾವು ಹೇಗಿದ್ದೋ ಅಂತಂದರೆ, ತುಂಬ ಒಂದು ಕಡೆ ನನಗೆ ದೆವ್ವದ ಕಾಟ. ಈ ರೀತಿಲಿ ನಾವು ಗಂಡ ಹೆಂಡ್ತಿರು ಒಬ್ರಿಗೊಬ್ರು ಪ್ರೀತಿ ಇದ್ರೂ ಸುಮ್ಮನೆ ಏನು ಮಾಡ್ತಾಯಿದ್ದೆ, ಮುನ್ಸ್ಕೊಂಡು ಜಗಳ ಮಾಡ್ಕೊತಾ ಇದ್ದೋ. ಆದರೆ ನಾವು ಚರ್ಚಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡ್ದೋ, ಚರ್ಚಿಗೆ ಬರಬೇಕಾದ್ರೆ ಹೆಂಗೆ ಅಂದರೆ ಸ್ವಂತದವರಿಂದನೇ ಕಷ್ಟ. ಸಾಲ 5-5 ಸಾವಿರ, 5,000 ರೂಪಾಯಿ ಸ್ವಂತದವ್ರು ಕೊಡಬೇಕಾದ್ರೆ ಅವ್ರೇನು ಮಾಡ್ತಾರೆ, ಅವಾಗ ಕೇಳ್ತಾವ್ರೆ ನಮಗೆ ದುಡ್ಡು ಬೇಕೇ ಬೇಕು ಅಂತ ಹೇಳ್ತಾವ್ರೆ. ಇನ್ನೊಂದು ಕಡೆ ನಮ್ಮ ಯಜಮಾನ್ರಿಗೆ ಕೆಲಸ ಇಲ್ಲ, ಬಾಡಿಗೆ ಕಟ್ಟೋದಕ್ಕೂ ಕಷ್ಟ. ಚಿಕ್ಕ ಮನೆ ಆದರೆ ಆ ಚಿಕ್ಕ ಮನೆಗೆ ಬಾಡಿಗೆ ಕಟ್ಟೋದಕ್ಕೇ ಕಷ್ಟ. ನಮಗೆ ರೇಷನ್ ತಗೊಂಡು ಊಟ ತಿನ್ನೋದಕ್ಕೂ ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ ಎಲ್ಲರೂ ನಮ್ಮನ್ನು ಹಿಂಸೆ ಪಡಿಸೋರೇ ಆಗಿದ್ರು. ಆದರೆ ನಾವು ಚರ್ಚಿಗೆ ಯಾವಾಗ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವೋ ಆವಾಗ ಒಂದು ರೀತಿಲಿ ಸಮಾಧಾನ, ಸಂತೋಷ ಉಂಟಾಯಿತು. ಎಲ್ಲರೂ ನಮಗೆ ಧೈರ್ಯ ಹೇಳೋರು, ನಮಗೋಸ್ಕರ ಪ್ರಾರ್ಥನೆ ಮಾಡೋರು. ಹಿಂಗಿರ್ಬೇಕಂದ್ರೆ ನಮ್ಮ ಯಜಮಾನ್ ನಮ್ಮ ಮನೆಗೆ ಅಂತ ಒಬ್ಬರನ್ನ ಪ್ರೇಯರ್ ಮಾಡೋದಕ್ಕೆ ಅಂತ ಒಂದು ಸಹೋದರಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಅವರು ನಮ್ಗೆ ತುಂಬ ಎಲ್ಪ್ ಮಾಡಿದ್ರು. ಅವರು ನಮಗೆ ರೇಷನ್ ಎಲ್ಲ ಕೊಡೋದು, ಮತ್ತು ಪ್ರೀತಿಯಿಂದ ಮಾತಾಡೋದು, ಆ ರೀತಿ ಮಾಡಿ ನಮಗೆ ಪ್ರೇಯರ್ ಮಾಡ್ತಾಯಿದ್ರು. ಆ ಪ್ರೇಯರ್ ಮಾಡ್ಬೇಕಾದ್ರೆ ನಮ್ಮ ಯಜಮಾನ್ರು ಮನೆಗೆ ಅವ್ರು ಬಂತು ಅಂದರೆ ಸಾಕು, ಅವರು ಓಡ್ ಹೊಂಟೋಗೋರು, ಅವ್ರು ಇರ್ತಾ ಇರಲಿಲ್ಲ ಪ್ರೇಯರ್ಗೆ. ಮತ್ತು ಒಂದು ಯಾವಾಗಾದರೂ ಒಂದು ಸರಿ ಸಿಗಾಕೊಂಡಾಗ ಅವರು ಪ್ರೇಯರಲ್ಲಿ ಕುತ್ಕೊಳ್ಬೇಕಾದಂಥ ಸಮಯ ಬಂತು. ಆವಾಗ ನೀವು ಪ್ರೇಯರೆಲ್ಲ ಮುಗಿದ ಮೇಲೆ ಹೇಳಿದ್ರು, ಸಿಸ್ಟರ್ ನೀವು ಪ್ರೇಯರ್ ಮಾಡೋಕ್ಕೆ ಬಂದರೆ ನಿಮ್ಮನ್ನು ಚಾಕು ತೊಗೊಂಡು ಚುಚ್ಚಿಬಿಡ್ಬೇಕು ಅನ್ನಿಸುವಷ್ಟು ನನಗೆ ಕೋಪ ಬರುತ್ತೆ. ಆದರೆ ಇವಾಗ ನೀವು ಪ್ರೇಯರ್ ಮಾಡಿದ್ಮೇಲೆ ನನಗೆ ಇವಾಗ ಅದು ಹೋಯ್ತು ಅಂತ ಹೇಳಿದ್ರು. ಅವರು ಬರಬೇಕಾದ್ರೂ ನಮ್ಮ ಮನೇಲಿ ತುಂಬ ಕಷ್ಟ. 100ಕ್ಕೆ 10 ರೂಪಾಯಿ ನನಗೆ ಸಾಲ ತಗೊತಾ ಇದ್ದೋ, ತಗೊಂಡು ತುಂಬ ಸಾಲದಲ್ಲಿದ್ದು. ನಾವು ಚರ್ಚಿಗೆ ಬರ್ತಾಯಿದ್ದೋ. ಇವಾಗ ಪ್ರೇಯರ್ ಮಾಡ್ತಾ ಮಾಡ್ತಾ ಏಸಪ್ಪ ಏನು ಮಾಡಿದ್ರು, ನಮಗೆ ಆ ಸಾಲದಿಂದೆಲ್ಲ ಬಿಡುಗಡೆ ಕೊಟ್ಟರು. ಮತ್ತು ಚರ್ಚಿಗೆ ಬಂದಮೇಲೆ ಪ್ರೇಯರ್ ಮಾಡ್ತಾ ಮಾಡ್ತಾನೇ ಏಸಪ್ಪ, ನಾವು ಯಾವಾಗ ಏಸಮ್ಮನ ಹುಡ್ಕೋದಕ್ಕೆ ಪ್ರಾರಂಭಿಸಿದ್ವೋ ಆವಾಗಿಂದ ಏಸಪ್ಪ ದೆವ್ವದ ಕಾಟದಿಂದ ರಾತ್ರಿ ಮಲ್ಕೊಳ್ಳೋಕ್ಕಾಗದೆ ನಾನು ತುಂಬ ಕಷ್ಟಪಡ್ತಾಯಿದ್ದೆ. ಆದರೆ ಯಾವುದ್ರಿಂದನೂ ಬಿಡುಗಡೆ ಆಗಿಲ್ಲ. ನಾನು ಏಸಪ್ಪ ನೀನು ನನಗೆ ಬೇಕು ಅಂತ ಹೇಳಿ ಯೇಸುಸ್ವಾಮಿ ಪಾದನ ನಾನು ಇಟ್ಕೊಂಡೆ. ನಾನು ಯೇಸುಸ್ವಾಮಿನ ಯಾವಾಗ ನಾನು ಪ್ರಾರ್ಥನೆ ಮಾಡಿ ಆ ದೇವ್ರ ವಾಕ್ಯಕ್ಕೆ ನನ್ನ ಒಪ್ಪಿಸ್ಕೊಡೋದಕ್ಕೆ ಪ್ರಾರಂಭಿಸಿದ್ನೋ ಆಗಲೇ ಆ ದೆವ್ವದ ಕಾಟದಿಂದ ಏಸಪ್ಪ ಪರಿಪೂರ್ಣವಂತ ಬಿಡುಗಡೆ ಕೊಟ್ಟರು. ಅಷ್ಟು ಮಾತ್ರ ಅಲ್ಲದೆ ನಮ್ಮ ಯಜಮಾನರು ಕೆಲಸ ಇಲ್ಲದೆ ಕಷ್ಟಪಡುವಂಥ ಸಮಯದಲ್ಲಿ ಏಸಪ್ಪ ಅವರು ಡ್ರೈವಿಂಗ್ ಮಾಡೋದಕ್ಕೆ ಬರಲ್ಲ. ಅವರೊಂದು ಕಂಪ್ನೀಲಿ ನಾರ್ಮಲಾಗಿ ಕೆಲಸ ಮಾಡೋರು. ಆದರೆ ಅವರು 8,000 ರೂಪಾಯಿಗೆ ಒಂದು ಕೆಲಸಕ್ಕೆ ಸೇರಿಕೊಂಡ್ರು, ಡ್ರೈವಿಂಗ್ ಕೆಲಸಕ್ಕೆ. ಅದರಲ್ಲೂ ಭಯ ಪಡ್ತಾಯಿದ್ರು ಅವರು ಡ್ರೈವಿಂಗ್ ಮಾಡೋದಕ್ಕೆ. ಇವಾಗ ಏಸಪ್ಪ ಚೆನ್ನಾಗಿ ದೊಡ್ಡ ದೊಡ್ಡ ಗಾಡಿ ಎಲ್ಲ ಓಡಿಸೋದಕ್ಕೆ ಏಸಪ್ಪ ಅವ್ರಿಗೆ ಸಹಾಯ ಮಾಡೋರೆ. ಮತ್ತು ಒಳ್ಳೆ ಸಂಬಳನ ಕೊಟ್ಟು ಕುಟುಂಬನ ಚೆನ್ನಾಗಿ ದೇವರು ಇಟ್ಟಿದ್ದಾರೆ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮನ್ನು ಕುಟುಂಬವಾಗಿ ದೇವರು ಚೆನ್ನಾಗಿ ಆಶೀರ್ವದಿಸಿದ್ದಾರೆ. ಮತ್ತು ನಾವು ಚರ್ಚಿಗೆ ಬರೋಕ್ಕೂ ಮುಂಚೆ ಸಾಲ ಬಡ್ಡಿ ಕಟ್ಟೋಕ್ಕಾಗದೇನೆ ಹೊಸ ಗಾಡಿ ಬೈಕ್ನ ತಗೊಂಡು ಅದನ್ನು ಮಾರಿಬಿಟ್ಟು ಸಾಲ ತೀರಿಸ್ತು. ಆದರೆ ಏಸಪ್ಪ ನಮಗೆ ಹೊಸ ಬೈಕ್ನೇ ಮತ್ತೆ ತೆಗೆದುಕೊಳ್ಳೋದಕ್ಕೆ ದೇವ್ರು ಸಹಾಯ ಮಾಡಿ, ಬೈಕ್ ಮಾತ್ರ ಅಲ್ಲದೆ ಕಾರನ್ನು ತೆಗೆದುಕೊಳ್ಳೋದಕ್ಕೆ ದೇವ್ರು ಸಹಾಯ ಮಾಡಿ ನಮ್ಮನ್ನು ಕುಟುಂಬವಾಗಿ ಏಸಪ್ಪ ಸಾಕ್ಷಿಯಾಗಿ ನಮ್ಮ ಜನರ ಮುಂದೆ ಯಾರೆಲ್ಲ ನಮ್ಮನ್ನು ಅವಮಾನ ಪಡಿಸಿದ್ರು, ಯಾರೆಲ್ಲ ನಮ್ಮನ್ನು ದುಃಖ ಪಡಿಸಿದ್ರು, ಅವ್ರ ಮುಂದೆ ನಮ್ಮನ್ನು ಕುಟುಂಬವಾಗಿ ಸಾಕ್ಷಿಯಾಗಿ ನಿಲ್ಲಿಸಿದ್ದಾರೆ.
ಮತ್ತು ನಾವು ಕುಟುಂಬವಾಗಿ ದಿನದಲ್ಲಿ ನಾವು ಸಾಕ್ಷಿ ಹೇಳೋದಕ್ಕೆ ಏಸಪ್ಪ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಸಾಕ್ಷಿ ಹೇಳುವುದಕ್ಕೆ ಕೊಟ್ಟಂಥ ದೇವರಿಗೂ ಮತ್ತು ಅಭಿಷೇಕ್ ದೇವಣ್ಣನವರಿಗೂ ವಂದನೆಗಳು.